ನಿಮಗೇನಾದರೂ ಲೋನ್ ಬೇಕಾ? ಈ ವಿಡಿಯೋ ಕೊನೆವರೆಗೂ ನೋಡಿ, 100% ಲೋನ್ನ ಸಿಗುತ್ತೆ. ಪ್ಲೇಸ್ಟೋರಲ್ಲಿರೋ ಈ ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೊಳ್ಳಿ. ನಂತರ ಇಲ್ಲಿರ್ತಕ್ಕಂಥ ಎಲಿಜಿಬಿಲಿಟಿನ ಓದ್ಕೊಳ್ಳಿ. ಮತ್ತು ನಿಮಗೆ ಎಷ್ಟು ಎಲಿಜಿಬಿಲಿಟಿ ಐತೆ ಲೋನ್ ಕೊಡೋದಕ್ಕೆ, ಅಪ್ ಟು 5 ಲಕ್ಷದವರೆಗೂ ಲೋನ್ನ ಕೊಡ್ತಿದ್ದಾರೆ. ಅದೆಲ್ಲ ಎಲಿಜಿಬಿಲಿಟಿ ಚೆಕ್ ಮಾಡ್ಕೊಂಡಾದ್ಮೇಲೆ ಸಿಂಪಲಾಗಿ ನಿಮ್ಮ ಒಂದು ಕೆಲವೊಂದು ಇನ್ಫಾರ್ಮೇಷನ್ನ ಕೇಳುತ್ತೆ, ಅದನ್ನು ಕೊಡಿ. ಮತ್ತು ನಿಮಗೆ ಲೋನ್ ಅಮೌಂಟು ಸ್ಯಾಂಕ್ಷನ್ ಆಗುತ್ತೆ. ವಿತಿನ್ ಎ 24 ಅವರ್ಸಲ್ಲಿ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಸೀದಾ ಟ್ರಾನ್ಸ್ಫರ್ ಆಗುತ್ತೆ. ಇದನ್ನು ಫುಲ್ಲು ಡೀಟೇಲಾಗಿ ಯಾವ ರೀತಿ ನಿಮ್ಮ ಬ್ಯಾಂಕ್ ಅಕೌಂಟಿಗೆ ಬರೋದು ಅಂತ ಡೀಟೇಲಾಗಿ ಹೇಳಿದ್ದೀನಿ. ಅದಕ್ಕೆ ಕೊನೆವರೆಗೂ ಎಂಡ್ವರೆಗೂ ವೀಡಿಯೋನ ಎಲ್ಲೂ ಮಿಕ್ಸ್ ಮಾಡ್ಕೊಡ್ದಳೆ ನೋಡಿ. ಹಲೋ ಸ್ನೇಹಿತರೆ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಇವತ್ತಿನ ವಿಡಿಯೋದಲ್ಲಿ ಇನ್ಸ್ಟೆಂಟಾಗಿ ಲೋನ್ ಕೊಡ್ತಕ್ಕಂಥ ಒಂದು ಆ್ಯಪ್ನ ರಿವ್ಯೂ ಮಾಡೋಕ್ಕೆ ಬಂದಿದ್ದೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ಈ ಆ್ಯಪ್ ನೇಮ್ ಬಂದು ZestFin ಅಂತ. ಈ ಒಂದು ಅಪ್ಲಿಕೇಶನ್ ಪರ್ಸನಲ್ ಫೈನಾನ್ಸ್ಗೆ ಲೋನ್ನ ಅಪ್ರೂವಲ್ ಕೊಡ್ತಾ ಇದೆ. ಇದರಲ್ಲಿ ಏನಪ್ಪ ಯೂಸು ಅಂದರೆ, ಈ ಒಂದು ಆ್ಯಪ್ನ 4.7 ರೇಟಿಂಗ್ ಕೂಡ ಇದೆ, 5K+ downloaders ಕೂಡ ಇದೆ. ಈ ಒಂದು ಆ್ಯಪು RBI ಎಂಡಿಂದ ರಿಜಿಸ್ಟರ್ ಆಗಿದೆ. ಅದರಿಂದ ಯಾವುದೇ ರೀತಿ ಫೇಕ್ ಆ್ಯಪ್ ಅಲ್ಲ. ಇದು ಪ್ಲೇಸ್ಟೋರಲ್ಲೇ ಅವೈಲಬಲ್ ಇದೆ. ನೀವು ಬೇಕಾದ್ರೆ ನೀವು ಸರ್ಚ್ ಮಾಡ್ಕೊಬೋದು. ಈ ಒಂದು ಆ್ಯಪು ನಿಮಗೆ ಎಜುಕೇಷನ್ ಪರ್ಪಸ್ ಇರ್ಬೋದು, ಪರ್ಸನಲ್ ಲೋನ್ ಪರ್ಪಸ್ ಇರ್ಬೋದು, ಟ್ರಾವೆಲಿಂಗ್ ಪರ್ಪಸ್ಸು, ಯಾವುದಾದ್ರೂ ಒಂದು ಪರ್ಪಸ್ ಆದರೂ ಕೂಡ ನಿಮಗೆ ಲೋನ್ನ ಪ್ರೊವೈಡ್ ಮಾಡ್ತಿದೆ. ಅಪ್ ಟು 6,000ದಿಂದ 5 ಲಕ್ಷದವರೆಗೂ ಈ ಒಂದು ಆ್ಯಪ್ನಲ್ಲಿ ನೀವು ಟ್ರಸ್ಟೆಡ್ ಆಗಿ ಲೋನ್ನ ತೊಗೊಳ್ಬೋದು. ನೀವು ಕೊನೆವರೆಗೂ ವೀಡಿಯೋ ನೋಡಿ, ಯಾವ ರೀತಿ ಲೋನ್ಗೆ ಅಪ್ಲೈ ಮಾಡೋದು, ಏನೇನು ಎಲಿಜಿಬಿಲಿಟಿ ಇರಬೇಕು ಅಂತ ಫುಲ್ಲು ಡೀಟೇಲಾಗಿ ವೀಡಿಯೋದಲ್ಲಿ ಹೇಳ್ತೀನಿ. ಈ ಒಂದು ಆ್ಯಪಲ್ಲಿ ಲೋನ್ನ ಪಡಿಬೇಕು ಅಂದರೆ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಮತ್ತು ಯಾವ ರೀತಿ ಪ್ರೊಸೆಸ್ ಇರುತ್ತೆ ಫುಲ್ಲು ಎಂಡ್ವರೆಗೂ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಗೊಂದು ಲೈಕ್ನ ಮಾಡಿ ಮತ್ತು ಕಮೆಂಟಲ್ಲಿ thank you ಅಂತ ಕಮೆಂಟ್ ಮಾಡಿ. ಇದೇ ರೀತಿ ಯೂಸ್ಫುಲ್ ವೀಡಿಯೋಸ್ಗಾಗಿ ನಮ್ಮ ಪೇಜ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಇವತ್ತಿನ ವೀಡಿಯೋದಲ್ಲಿ ಫುಲ್ ಡೀಟೇಲಾಗಿ ಹೇಳ್ತೀನಿ ಲೋನ್ನ ಯಾವ ರೀತಿ ತೊಗೊಳ್ಬೇಕು ಅಂತ. ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾನು ಹಾಕೋ ವೀಡಿಯೋಸು ಫಸ್ಟ್ ನಿಮಗೆ ಬರುತ್ತೆ, ಹಂಗಾಗಿ ನೀವು ಫಸ್ಟು ನೋಡ್ಬೋದು. ಹಾಗಾಗಿ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ನಿಮ್ಮ ಬೆಂಬಲನ ಸೂಚಿಸಿ. ಇಲ್ಲಿ ನಮಗೆ ಎಲ್ಲ ರೀತಿಯಾದಂತಹ ಲೋನ್ನ ಪ್ರೊವೈಡ್ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡ್ಬೋದು, ಲೋನ್ ಅಮೌಂಟ್ ಬಂದು 6,000 ಇಂಟ 5 ಲ್ಯಾಕ್ವರೆಗೂ ಇದೆ. ಮತ್ತು ಅದೇ ರೀತಿ ಈಸಿಯಾಗಿ ಪೇಪರ್ಲೆಸ್ ಪ್ರೊಸೆಸ್ ಕೂಡ ಇಲ್ಲಿದೆ. ಯಾವುದೇ ಡಾಕ್ಯುಮೆಂಟ್ ಬೇಕಾಗಿಲ್ಲ. ಕಸ್ಟಮೈಸ್ಡ್ ಲೋನ್ ಆಫರ್ಸ್ ಕೂಡ ಕೊಡ್ತಿದ್ದಾರೆ ಈ ಒಂದು ಆ್ಯಪಲ್ಲಿ. ಮತ್ತು ಫ್ಲೆಕ್ಸಿಬಲ್ ರಿಟರ್ನ್ ಕೂಡ ಕೊಡ್ತಿದ್ದಾರೆ. ನೀವು ರೀಪೇಮೆಂಟ್ ಪೀರಿಯಡ್ ಯಾವಾಗ ಯಾವಾಗ ಐತೆ ಅಂತ ಪೂರ್ತಿ ಡೀಟೇಲಾಗಿ ಹೇಳ್ತೀನಿ. ಈ ಒಂದು ಆ್ಯಪು ಪ್ಲೇಸ್ಟೋರಲ್ಲಿರೋದ್ರಿಂದ RBIಯಿಂದ ವೆರಿಫೈ ಆಗೈತೆ. ಹಂಗಾಗಿ ಇದು ಯಾವುದೇ ರೀತಿ ಫ್ರಾಡ್ ಆ್ಯಪ್ ಅಲ್ಲ. ಈ ಆ್ಯಪ್ದು ಲಿಂಕ್ ಬೇಕು ಅಂದರೆ ನೀವು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಈ ವಿಡಿಯೋದಲ್ಲಿ ಫುಲ್ ಎಂಡ್ವರೆಗೂ ನೋಡಾದಮೇಲೆ ಆ ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೊಳ್ಳಿ, ನಿಮಗೇನಾದರೂ ಲೋನ್ ಅವಶ್ಯಕತೆ ಐತೆ ಅಂದರೆ. ಈ ಒಂದು ಆ್ಯಪ್ನ ಕೀ ಫೀಚರ್ಸ್ ಬಗ್ಗೆ ನೋಡೋದಾದರೆ ಫಾಸ್ಟಾಗಿ ಲೋನ್ನ ಅಪ್ರೂವಲ್ ಕೂಡ ಕೊಡ್ತಾರೆ. ಹಂಗಾಗಿ ಮತ್ತು ರಿಜಿಸ್ಟರ್ ಆಗಿರ್ತಕ್ಕಂಥ ಬ್ರೋಕರ್ಸ್ ಕೂಡ ಇರ್ತಾರೆ. ನಿಮಗೇನಾದರೂ ಡೌಟ್ ಇದ್ದರೆ ಅವ್ರನ್ನ ಕೇಳ್ಕೊಬೋದು. ಲೋನ್ ಅಪ್ರೂವಲ್ ವಿತಿನ್ ಎ ಮಿನಿಟ್ಸಲ್ಲಿ ಆಗುತ್ತೆ. ಲೋನ್ ಡೀಟೇಲ್ಸ್ ಬಗ್ಗೆ ನೋಡೋದಾದರೆ 6,000ದಿಂದ 5 ಲಕ್ಷದವರೆಗೂ ಲೋನ್ನ ಕೊಡ್ತಿದ್ದಾರೆ ಈ ಒಂದು ಆ್ಯಪ್ನಲ್ಲಿ. ರೀಪೇಮೆಂಟ್ ಪೀರಿಯಡ್ ಬಂದು 90 ದಿವಸದಿಂದ 360 ದಿವಸದವರೆಗೂ, ಅಂದರೆ 3 ತಿಂಗಳಿಂದ ಹಿಡಿದು ಒಂದು ವರ್ಷದವರೆಗೂ ರೀಪೇಮೆಂಟ್ ಯಾವಾಗ ಬೇಕಾದ್ರೂ ಮಾಡ್ಬೋದು. ಮತ್ತು Interest Rate ಬಂದು ಆ್ಯನ್ಯಲ್ ಆಗಿ 12%ಇಂದ 36%ವರೆಗೂ ಐತೆ. ನೋಡಿಕೊಂಡು ಅಪ್ರೂವಲ್ನ ತೊಗೊಳ್ಳಿ. ಮತ್ತು ಬ್ರೋಕ್ರೇಜ್ ಫೀಸು 0%ಇಂದ 3%ವರೆಗೂ ಐತೆ.
ಯಾವುದೇ ರೀತಿ ಹಿಡನ್ ಚಾರ್ಜಸ್ಸು ಈ ಒಂದು ಆ್ಯಪಲ್ಲಿ ಇಲ್ಲ. ಹಂಗಾಗಿ ನೀವು ಲೋನ್ಗೆ ಅಪ್ರೂವಲ್ ಮಾಡಬೇಕಾದ್ರೆ ಫುಲ್ ಡೀಟೇಲ್ಸ್ನ ತಿಳ್ಕೊಂಡು ಅಪ್ರೂವಲ್ ಮಾಡಿ. ರಿಕ್ವಿರ್ಮೆಂಟ್ ಫಾರ್ ಲೋನ್ ಏನೇನು ಬೇಕು ಅಂದರೆ ನೀವು ಇಲ್ಲಿ ನೀವು ಲೋನ್ ಅಮೌಂಟ್ನ ಎಷ್ಟು ಸಾವಿರ ತೊಗೊತೀರೋ ಅದ್ರ ಮೇಲೆ ನೀವು ಇಂಟ್ರೆಸ್ಟ್ ಅಂತಕ್ಕಂಥದ್ದನ್ನ ಪೇ ಮಾಡಬೇಕಾಗುತ್ತೆ. ಅಲ್ಲಿರೋ ಫುಲ್ ಡೀಟೇಲ್ಸ್ನು ಇಲ್ಲಿ ಕೊಟ್ಟಿದ್ದಾರೆ, ಒಂದು ಸತಿ ಓದ್ಕೊಳ್ಳಿ. ಮತ್ತು ಇದು ಅದ್ರ ಫುಲ್ ಡೀಟೇಲ್ಸ್ ಆಗಿರುತ್ತೆ. ಫಸ್ಟು ಡೀಟೇಲ್ಸ್ನ ತಿಳ್ಕೊಂಡು ಆಮೇಲೆ ಅಪ್ರೂವಲ್ನ ಮಾಡ್ಕೊಳ್ಳಿ. ಇನ್ನು ಲೋನ್ಗೆ 20% Interest Rate, eligibility ಏನೇನು ಬೇಕು ಅಂದರೆ ಇಂಡಿಯನ್ ಸಿಟಿಸನ್ ಆಗಿರಬೇಕು, 21 ವರ್ಷದಿಂದ 58 ವರ್ಷದ ಒಳಗಿರೋರು ಯಾರು ಬೇಕಾದ್ರೂ ಈ ಒಂದು ಆ್ಯಪ್ ಲೋನ್ನ ಕೊಡುತ್ತೆ. ಮತ್ತು ನಿಮಗೆ ಆಧಾರ್ ಕಾರ್ಡ್ ಇರಬೇಕು, ಮತ್ತು ಪಾನ್ ಕಾರ್ಡ್ ಇರಬೇಕು ವ್ಯಾಲಿಡ್ ಆಗಿರೋದು, ಆ್ಯಕ್ಟಿವ್ ಬ್ಯಾಂಕ್ ಅಕೌಂಟ್ ಇರಬೇಕು, ಪ್ರೂಫ್ಗೆ ಮಂತ್ಲಿ ಇನ್ಕಮ್ ಏನಾದರೂ ಪ್ರೂಫ್ ಇರಬೇಕು ಅಥವಾ ಸ್ಟೇಟ್ಮೆಂಟ್ ಇರಬೇಕು. ಅದಿಲ್ಲ ಅಂದರೂ ಕೂಡ ನಡೆಯುತ್ತೆ. ಪ್ರೈವೇಸಿ ಮತ್ತು ನಿಮಗೆ ಪಾನ್ ಕಾರ್ಡು ಯಾವ ರೀತಿ ಪಾನ್ ಕಾರ್ಡಲ್ಲಿ ನೇಮ್ ಐತೋ ಅದೇ ರೀತಿ ಡೇಟ್ ಆಫ್ ಬರ್ತ್ ಮತ್ತು ನೇಮ್ನ ಹಾಕಿ ಈ ಒಂದು ಆ್ಯಪ್ಗೆ ರಿಜಿಸ್ಟರ್ ಆಗಬೇಕಾದ್ರೆ ನೀವು ಆಗಬೇಕಾಗಿರುತ್ತೆ. ಯಾಕಂತ ಹೇಳಿದ್ರೆ ಇದು ಫುಲ್ಲು ಟ್ರಸ್ಟೆಡ್ ಆಗಿರೋದ್ರಿಂದ ನೀವು ಜೆನ್ಯೂನ್ ಆಗಿರೋ ನೇಮ್ನ ಕೊಟ್ಟು ರಿಜಿಸ್ಟರ್ನ ಮಾಡ್ಕೊಬೇಕಾಗುತ್ತೆ. ನಿಮಗೇನಾದರೂ ಗೊತ್ತಾಗಲಿಲ್ಲ ಅಂದರೆ ಇಲ್ಲಿ ಕಸ್ಟಮರ್ ಕೇರ್ ಸಪೋರ್ಟ್ ನಂಬರ್ ಕೂಡ, ಜಿಮೇಲ್ ಕೂಡ ಕೊಟ್ಟಿದ್ದಾರೆ, ಅದಕ್ಕೆ ಮೆಸೇಜ್ ಮಾಡಿದ್ರೆ ಅವ್ರು ರಿಪ್ಲೈ ಕೂಡ ಕೊಡ್ತಾರೆ. ಮತ್ತು ಅದನ್ನು ಬಿಟ್ಟರೆ ಈ ಒಂದು ಆ್ಯಪಲ್ಲಿ ನೀವು ಇನ್ಸ್ಟೆಂಟಾಗಿ ಲೋನ್ನ ತೊಗೊಳ್ಬೋದು. ಮತ್ತು ಈ ಒಂದು ಆ್ಯಪಲ್ಲಿ ಲೋನ್ನ ತೊಗೊಳ್ಳೋರಿಗೆ ಒಂದು ಸಜೆಷನ್ ಏನು ಅಂದರೆ, ಈ ಆ್ಯಪ್ ಅಂತಲ್ಲ, ಯಾವುದೇ ಆ್ಯಪಲ್ಲಿ ಸಹ ನೀವು ಲೋನ್ನ ತೊಗೋತೀವಿ ಅಂದರೆ ಟೈಮ್ ಟು ಟೈಮ್ ರೀಪೇಮೆಂಟ್ನ ಮಾಡಿ. ಮತ್ತು ನೀವು ನೆಕ್ಸ್ಟ್ ಟೈಮ್ ಲೋನ್ ತೊಗೋಬೇಕಾದ್ರೆ ಜಾಸ್ತಿ ಅಮೌಂಟ್ನ ಅವ್ರು ಕೊಡ್ತಾರೆ. ಇದು ನಿಮ್ಗೇನಾದರೂ ಈ ಆ್ಯಪಲ್ಲಿ ಲೋನ್ ಅಪ್ರೂವಲ್ ಆಗಲಿಲ್ಲ ಅಂದರೆ, ಇನ್ ಕೇಸ್ ಇನ್ನೂ ನಾನು ತುಂಬಾ ಆ್ಯಪ್ಸ್ಗಳ್ನ ಲೋನ್ ಅಪ್ಲಿಕೇಶನ್ಸ್ನ ರಿವ್ಯೂ ಮಾಡಿದ್ದೀನಿ, ಅಲ್ಲೊಂದು ಸತಿ ಚೆಕ್ ಮಾಡಿ ನನ್ನ ಅಕೌಂಟ್ನ. ಅದೇ ರೀತಿ ಇನ್ಫಾರ್ಮೇಷನ್ ವೀಡಿಯೋಸ್ಗಾಗಿ ನಮ್ಮ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಈಗ ಯಾವ ರೀತಿ ಅಪ್ಲೈ ಮಾಡೋದು ಅಂತ ತಿಳ್ಕೊಳ್ಳೋಣ ಬನ್ನಿ.
ಮಾಡ್ಕೊಳ್ಳಿ.
ಮೊದಲನೇದಾಗಿ ಬಯೋದಲ್ಲಿರೋ ಲಿಂಕ್ನ ಕ್ಲಿಕ್ ಮಾಡಿ ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೊಂಡಾದ್ಮೇಲೆ ಈ ರೀತಿ ನಂಬರ್ನ ಕೇಳುತ್ತೆ, ನಿಮ್ಮ ಮೊಬೈಲ್ ನಂಬರ್ನ. ನಿಮ್ಮ ಮೊಬೈಲ್ ನಂಬರ್ನ ಹಾಕ್ಬಿಟ್ಟು OTP send ಮಾಡಿದ್ರೆ ನಿಮ್ಮ ರಿಜಿಸ್ಟರ್ ಆಗಿರ್ತಕ್ಕಂಥ ಒಂದು ಮೊಬೈಲ್ ನಂಬರ್ಗೆ OTP ಅಂತಕ್ಕಂಥದ್ದು ಹೋಗುತ್ತೆ. ಮತ್ತು ಇಲ್ಲಿ ನೆಕ್ಸ್ಟು ನಿಮ್ಮ ಫುಲ್ ನೇಮ್ನ ಕೇಳುತ್ತೆ, ನಿಮ್ಮ ನೇಮ್ನ ಕೊಡಬೇಕು ಕರೆಕ್ಟಾಗಿ. ಆಮೇಲೆ ಇಮೇಲ್ ID ಕೇಳುತ್ತೆ, ಜಿಮೇಲ್ ID ನಿಮ್ದು ಯಾವುದಿದೆಯೋ ಅದನ್ನು ಹಾಕಿ. ಎಲ್ಲ OTPಗಳು ಬರೋದ್ರಿಂದ ಕರೆಕ್ಟಾಗಿ ಹಾಕಿ. ಮತ್ತು ಅದಾದಮೇಲೆ welcome to gym. ಈಗ ಅಪ್ಲಿಕೇಶನ್ನು ರಿಸೀವ್ ಆಗಿರುತ್ತೆ, ಅಂದರೆ ಸೈನ್ ಇನ್ ಆಗಿರುತ್ತೆ. ರಿಜಿಸ್ಟರ್ ಆದಮೇಲೆ ನೀವು ಇಲ್ಲಿ ನೋಡ್ಬೋದು, ಇಲ್ಲಿ ಫುಲ್ಲು ಇಂಟರ್ಫೇಸ್ ಈ ಥರ ಇದೆ. 5 ಲಕ್ಷದವರೆಗೂ ಲೋನ್ನ ಕೊಡ್ತಾರೆ. ಅಂದರೆ ವರ್ಷಕ್ಕೆ 12.6%ವರೆಗೂ ಬಡ್ಡಿನ ಹಾಕ್ತಾರೆ. ಅಂದರೆ ಮಂತ್ಲಿ 1.5% ಏನೋ ಬೀಳುತ್ತೆ. ಹಾಗಾಗಿ ಲೋ ಇಂಟ್ರೆಸ್ಟ್ ರೇಟ್ ಐತೆ ಅಂತಲೇ ಹೇಳ್ಬೋದು. ಈ ಒಂದು ಆ್ಯಪಲ್ಲಿ ನಿಮಗೆ ಈಸಿಯಾಗಿ ಅಪ್ಲಿಕೇಶನ್ನ ಇನ್ಸ್ಟಾಲ್ ಮಾಡಿಕೊಂಡು ಆರಾಮಾಗಿ ಸೈನ್ ಅಪ್ ಮಾಡಿಕೊಂಡು ಲೋನ್ ಬೇಕು ಅಂದರೆ ತೊಗೊಳ್ಳಿ. ಮತ್ತು 24 ಅಂದರೆ ಒಂದು ದಿವಸದಲ್ಲೇ ಕೂಡ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಲೋನ್ ಅಮೌಂಟ್ ಅನ್ನೋಕ್ಕಂಥದ್ದು ಸ್ಯಾಂಕ್ಷನ್ ಆಗುತ್ತೆ 24 ಗಂಟೆ ಒಳಗೆ. ಎಲಿಜಿಬಿಲಿಟಿ ಕೆಳಗಡೆ ಕೊಟ್ಟಿದ್ದಾರೆ ನಿಮಗೆ, ನಾನು ಇಷ್ಟೊತ್ತವರೆಗೂ ಹೇಳಿದ್ದೀನಿ, ಅದನ್ನು ಸ್ಕಿಪ್ ಮಾಡಿದರೆ ಇಲ್ಲೊಂದು ಸತಿ ಓದ್ಕೊಳ್ಳಿ ನೀವು ಕ್ಲೀನಾಗಿ. ಅದಕ್ಕೆ ವೀಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಅನ್ನೋದು. ನಿಮಗೇನಾದರೂ ಈಗ ಇಂಟ್ರೆಸ್ಟ್ ಈ ಲೋನ್ ಬೇಕು ಅಂದರೆ ಅಪ್ಲೈ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ನಿಮ್ಮ ಫುಲ್ ನೇಮ್ನ ಕೇಳುತ್ತೆ ಮತ್ತೊಂದು ಸಾರಿ.
ಇಲ್ಲಿ ನಿಮ್ಮ ಫುಲ್ ನೇಮ್ನ ಇವಾಗ ಅಪ್ಲೈ ಮಾಡೋಕ್ಕೆ ಎಲಿಜಿಬಿಲಿಟಿ ಇರ್ತೀರ, ಹಂಗಾಗಿ ಇಲ್ಲಿ ನಿಮ್ಮ ಫುಲ್ ನೇಮ್ನ ಹಾಕಬೇಕು. ಕೆಳಗೆ ಫಾದರ್ಸ್ ನೇಮ್ ಮತ್ತು ನಿಮ್ಮ ಡೇಟ್ ಆಫ್ ಬರ್ತ್ನ ಹಾಕಬೇಕು. ಕೆಳಗಡೆ ಜೆಂಡರ್ ಕೂಡ ಹಾಕಬೇಕು. ನೀವು ಮ್ಯೂಚುವಲ್ ಸ್ಟೇಟಸ್ನ ಕೇಳುತ್ತೆ, ಸಿಂಗಲ್ಲ, ಮ್ಯಾರಿಡಾ ಅಥವಾ ಅದರ್ ಅಂತ. ನೀವು ಅನ್ಮ್ಯಾರಿಡೋ, ಮ್ಯಾರಿಡೋ, ಸಿಂಗಲ್ ಅಂತ ಯಾವುದಿರುತ್ತೋ ಅದನ್ನು ಕೊಡಿ. ನಂತರ ಒಂದು ನಿಮ್ಮ ಸ್ಟೇಟ್ನ ಕೇಳುತ್ತೆ ಮತ್ತು ಸಿಟಿನ ಕೇಳುತ್ತೆ. ನಿಮ್ಮ ಸಿಟಿದು ಪಿನ್ ಕೋಡ್ನ ಕೇಳುತ್ತೆ. ಸ್ಟೇಟ್ ಕರ್ನಾಟಕ ಹಾಕ್ಕೊಳ್ಳಿ ಮತ್ತು ನಿಮ್ಮದು ಯಾವುದು ಸಿಟಿ ಐತೋ ಅದನ್ನು ಹಾಕ್ಕೊಳ್ಳಿ. ನಿಮ್ಮದು ಪಿನ್ ಕೋಡ್ ಇರುತ್ತಲ್ಲ, ಆ ಪಿನ್ ಕೋಡ್ನ ಹಾಕಿ ನಿಮ್ಮ ಏರಿಯಾದು ಫುಲ್ ಅಡ್ರೆಸ್ನ ಕೇಳುತ್ತೆ. ನೀವು ಇಲ್ಲಿ ಕ್ಲೀನಾಗಿರೋ ಒಂದು ಅಡ್ರೆಸ್ನ ಹಾಕಬೇಕಾಗುತ್ತೆ. ಮತ್ತು select address type, owned, owned by parents, returned ಈ ಥರ ಕೇಳುತ್ತೆ. ನಿಮ್ಗೆ ಯಾವುದು ಅಡ್ರೆಸ್ ಇರುತ್ತೋ ಅದನ್ನು ಕ್ಲೀನಾಗಿ ಅಡ್ರೆಸ್ ಹಾಕಿ. ಅಥವಾ ಕಂಪ್ನಿದ ಇನ್ಫಾರ್ಮೇಷನ್ನ ಕೇಳುತ್ತೆ. ನೀವು ಯಾವುದಾದ್ರೂ ಕಂಪ್ನಿಲಿ ವರ್ಕ್ ಮಾಡ್ತಿದ್ರೆ ಅಥವಾ ಸೆಲ್ಫ್ ಎಂಪ್ಲಾಯ್ಡ್ ಅಂತ ಹಾಕಿದ್ರೆ ಏನು ಇನ್ಫಾರ್ಮೇಷನ್ನ ಕೇಳಲ್ಲ. ಇಲ್ಲಿ ಸೆಲ್ಫ್ ಎಂಪ್ಲಾಯ್ಡ್ ಅಂತ ಹಾಕಿದ್ರೆ, ಸ್ಯಾಲ್ರಿಡ್ ಅಂತ ಹಾಕಿದ್ರೆ ನಿಮಗೆ ನಿಮ್ಮ ಕಂಪ್ನಿದು ನೇಮ್ನ ಕೇಳುತ್ತೆ ಮತ್ತು ಸ್ಯಾಲ್ರಿ ಸ್ಲಿಪ್ ಕೂಡ ಕೇಳುತ್ತೆ. ಮತ್ತು ಸೆಲೆಕ್ಟ್ ಮಂತ್ಲಿ ಇನ್ಕಮ್, ನೀವು ಮಂತ್ಲಿ ಎಷ್ಟು ಅರ್ನ್ ಮಾಡ್ತೀರಾ ಅಂತ ಹಾಕ್ಬೋದು. ಅಂದರೆ ನಿಮಗೆ ಲೋನ್ ಕೊಡೋಕ್ಕೋಸ್ಕರ ಇಲ್ಲಿ ಮಂತ್ಲಿ ಇನ್ಕಮ್ನ ಕೇಳ್ತಾರೆ, ಹಂಗಾಗಿ ನೀವು ಹಾಕ್ಕೊಳ್ಳಿ. ಮತ್ತು ಸೆಲೆಕ್ಟ್ ಎಜುಕೇಷನ್, ನಿಮ್ಮದು ಎಜುಕೇಷನ್ ಏನಾಗಿದೆ ಅಂತ ಕೇಳುತ್ತೆ. ಇಲ್ಲಿ ಡಿಪ್ಲೊಮಾ ಆಗಿದ್ದರೆ diploma, post graduate, SSLC ಅಥವಾ 10th ಯಾವ್ದು ಬೇಕಾದ್ರೂ ಹಾಕ್ಕೊಳ್ಳಿ, ನಡೆಯುತ್ತೆ. ಮತ್ತು ಇಲ್ಲಿ ನಿಮ್ಮ ನೆಕ್ಸ್ಟು ಕಂಪನಿ ನೇಮ್ನ ಕೇಳುತ್ತೆ. ನೀವು ಯಾವುದಾದ್ರೂ ಕಂಪ್ನೀಲಿ ಪ್ರೆಸೆಂಟ್ ಹಿಂದೆಗಡೆ ವರ್ಕ್ ಮಾಡಿದರೆ ಆ ಕಂಪ್ನಿ ನೇಮ್ನ ಹಾಕಿ. ಯಾವುದೂ ವರ್ಕ್ ಮಾಡಿಲ್ಲ ಅಂದರೆ ಸೆಲ್ಫ್ ಎಂಪ್ಲಾಯ್ಡ್ ಕೊಟ್ಬಿಡಿ, ಹಂಗಾಗಿ ಯಾವುದೂ ಕೇಳಲ್ಲ. ಮತ್ತು ಕನ್ಫರ್ಮೇಷನ್ ಸಬ್ಮಿಷನ್ನ ಕೇಳುತ್ತೆ. ಕನ್ಫರ್ಮ್ ಆ್ಯಂಡ್ ಕಂಟಿನ್ಯೂ ಕೊಟ್ಟರೆ ಮುಂದಕ್ಕೆ ಹೋಗುತ್ತೆ, ಅಥವಾ ಎಕ್ಸಿಟ್ ಅಂತ ಕೊಟ್ಟರೆ ಎಡಿಟ್ ಆಗುತ್ತೆ. ಎಲಿಜಿಬಿಲಿಟಿ ಚೆಕ್ ಮಾಡುತ್ತೆ. ಆನಂತರ ಈ ಥರ ಓ ಕಂಗ್ರ್ಯಾಚುಲೇಷನ್ಸ್ ಬಂತು, you are eligible for personal loan amount up to 12,50,000ವರೆಗೂ. ಸಾರಿ, ನನ್ನ ಒಂದು ಇನ್ಫಾರ್ಮೇಷನ್ ಹಾಕಿದ್ದಕ್ಕೆ 1,25,000ವರೆಗೂ ಲೋನ್ನ ಅಪ್ರೂವಲ್ ಕೊಡೋದಕ್ಕೆ ಈ App ರೆಡಿ ಇದೆ. ನಮ್ಗೆ ಏನಾದರೂ ಲೋನ್ನ ಬೇಕು ಅಂದರೆ ಈಗಲೇ ತಗೊಳ್ಬೋದು. ಈ ರೀತಿ ನೀವು ಫುಲ್ಲು ನಿಮ್ಮದು ಕರೆಕ್ಟಾಗಿರ್ತಕ್ಕಂಥ ಜೆನ್ಯೂನ್ ಇನ್ಫಾರ್ಮೇಷನ್ನ ಹಾಕ್ಬಿಟ್ಟು ನಿಮ್ಮದು ಲೋನ್ ಅಮೌಂಟು ಎಲಿಜಿಬಿಲಿಟಿನ ಚೆಕ್ ಮಾಡ್ಕೊಳ್ಳಿ. ಅಲ್ಲೇ ತೋರಿಸುತ್ತೆ ಎಷ್ಟು ಅಮೌಂಟು ಎಲಿಜಿಬಿಲಿಟಿ ಇದ್ದೀರಾ ಅಂತ. ಹಂಗಾಗಿ ಕೊನೆವರೆಗೂ ವೀಡಿಯೋ ನೋಡಿ ಅಂತ ಹೇಳೋದು ಅದಕ್ಕೆ. ಈ ರೀತಿ ಇನ್ಫಾರ್ಮೇಷನ್ ವೀಡಿಯೋಸ್ಗಾಗಿ ನಮ್ಮ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನೀವು ಬಂದಿರೋ ಅಮೌಂಟ ವಿತ್ಡ್ರಾ ಮಾಡ್ಕೊಬೇಕು ಅಂದರೆ ಇಲ್ಲಿ ಪಾನ್ ಕಾರ್ಡ್ ಡೀಟೇಲ್ಸ್ನ ಹಾಕಬೇಕಾಗುತ್ತೆ. ನಿಮ್ಮ ಪಾನ್ ಕಾರ್ಡ್ ನಂಬರ್ನ ಹಾಕಿ ಎಂಟರ್ ಪಾನ್ ನಂಬರ್ ಅಂತ ಕೇಳುತ್ತೆ. ನಂತರ ಇಲ್ಲಿ ಪಾನ್ ಕಾರ್ಡು ಮತ್ತು ಆಧಾರ್ ಕಾರ್ಡ್ದು ಫೋಟೋನ ತೆಗೆದ್ಬಿಟ್ಟು ಇಲ್ಲಿ ಅಪ್ಲೋಡ್ ಅಂತಕ್ಕಂಥದ್ದನ್ನ ಮಾಡಿ. ಇಲ್ಲಿ ಕೆಳಗಡೆ ತೋರಿಸ್ತಾ ಇದೆಯಲ್ಲ, ಅಲ್ಲಿಗೆ ಪಾನ್ ಕಾರ್ಡ್ ಮೇಲೆ ನಂಬರ್ ಹಾಕಿ, ಈ ಕಡೆ ಆಧಾರ್ ಕಾರ್ಡ್ ಫೋಟೋ ಮತ್ತು ಪಾನ್ ಕಾರ್ಡ್ ಫೋಟೋನ ತೆಗೆದ್ಬಿಟ್ಟು ಅಪ್ರೂವಲ್ನ ಮಾಡಿ. ಮತ್ತು ನಿಮ್ಮದು ಒಂದು ಸೆಲ್ಫಿಯನ್ನು ಕೇಳುತ್ತೆ, ಸೆಲ್ಫಿ ಹಾಕಿ ಆರಾಮಾಗಿ ಅಪ್ರೂವಲ್ನ ಕೊಡಿ. ನೆಕ್ಸ್ಟು ಇನ್ನೂ ಒಂದು ಸ್ಟೆಪ್ಗಳ್ನ ಓಪನ್ ಆಗುತ್ತೆ. ಡ್ರಾ ಎ ಸಿಗ್ನೇಚರ್, ನಿಮ್ಮ ಸಿಗ್ನೇಚರ್ನ ಬರೀರಿ ಈ ಒಂದು ಇದ್ರೊಳಗೆ. ಆಮೇಲೆ ಗ್ರೇಟ್, ಇಲ್ಲಿ ಆ್ಯಡ್ ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್ ಅಂತ ಒಂದು ಸ್ವಲ್ಪ ಹೊತ್ತು ವೆಯ್ಟ್ ಆದಮೇಲೆ ತೋರಿಸುತ್ತೆ. ನೀವು ಲೋನ್ ಅಮೌಂಟ್ನ ಯಾವ ಬ್ಯಾಂಕ್ ಅಕೌಂಟ್ಗೆ ವಿತ್ಡ್ರಾ ತೊಗೋಬೇಕು ಆ ಬ್ಯಾಂಕ್ ಅಕೌಂಟು ಕರೆಕ್ಟಾಗಿರ್ತಕ್ಕಂಥ ನಂಬರ್ನ ಹಾಕಿ ಮತ್ತು ಅಕೌಂಟ್ ಹೋಲ್ಡರ್ಸ್ ನೇಮ್ನ ಹಾಕಿ, IFSC ಕೋಡ್ನ ಹಾಕಿ ನಿಮ್ಮ ಬ್ಯಾಂಕ್ ಅಕೌಂಟ್ದು. ಇಷ್ಟನ್ನ ಹಾಕ್ಬಿಟ್ಟು ಕೆಳಗಡೆ ಸೇವ್ ಆ್ಯಂಡ್ ಕಂಟಿನ್ಯೂ ಅಂತ ಇರುತ್ತೆ. ಅದನ್ನು ಕೊಟ್ಟರೆ ಡೈರೆಕ್ಟ್ ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ಗೆ ಲೋನ್ ಅಮೌಂಟ್ ಅಂತಕ್ಕಂಥದ್ದು ಸ್ಯಾಂಕ್ಷನ್ ಆಗುತ್ತೆ. ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ಯೂಸ್ಫುಲ್ ವೀಡಿಯೋಸ್ಗಾಗಿ ನಮ್ಮ ಪೇಜ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ ಸೂಪರ್ ಅಥವಾ thanks ಅಂತ ಹೇಳ್ಬಿಟ್ಟು. ಮತ್ತು ಇದೇ ರೀತಿ ಲೋನ್ ಆ್ಯಪ್ಗಳನ್ನ ರಿವ್ಯೂ ಮಾಡಿದ್ದೀನಿ, ಹಂಗಾಗಿ ನನ್ನ ಚಾನಲ್ನ ಚೆಕ್ ಮಾಡ್ಕೊಳ್ಳಿ. ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವೀಡಿಯೋಗೊಂದು ಲೈಕ್ನ ಮಾಡಿ. ಎಮರ್ಜೆನ್ಸಿಯಾಗಿ ಲೋನ್ ತೊಗೊಳ್ಬೇಕು ಅಂದ್ಕೊಂಡಿರೋ ನಿಮ್ಮ ಫ್ರೆಂಡ್ಸ್ಗೆ ಈ ರೀಲ್ನ ಶೇರ್ ಮಾಡಿ ವಾಟ್ಸಪ್ಪಲ್ಲಿ ಅಂತ ಕೇಳ್ಕೊತ ಮತ್ತೆ ಸಿಗೋಣ ಮುಂದಿನ ವೀಡಿಯೋದಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಷಯದೊಂದಿಗೆ. Thank you for watching. ಇಷ್ಟೊತ್ತವರೆಗೂ ತಾಳ್ಮೆಯಿಂದ ವೀಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಮುಂದೆ ಇದೇ ರೀತಿ ವೀಡಿಯೋಸ್ಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ. ಹೆಚ್ಚಿನ ವೀಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends. ಮತ್ತೆ ಸಿಗೋಣ ಮುಂದಿನ ವೀಡಿಯೋದಲ್ಲಿ.